ಪ್ರಶಸ್ತಿ ಪಡೆದವರಿಗೆ ಗೌರವಪೂರ್ವಕ ಸನ್ಮಾನ ಕಾರ್ಯಕ್ರಮ. ರಾಜ್ಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಮಾಡಲು ಸಿದ್ದರಾಮಯ್ಯ ಅವರ ಸರ್ಕಾರ ಸಿದ್ಧವಿದೆ: ಆಹಾರ ಸಚಿವ ಕೆಎಚ್ ಮುನಿಯಪ್ಪ. ಒಳ ಮೀಸಲಾತಿ ವರ್ಗೀಕರಣವನ್ನ ಜಾರಿ ಮಾಡುವಂತೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದು, ಈಗಾಗಲೇ ತೆಲಂಗಾಣ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಮುಂದಾಗಿದೆ. ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಒಳ ಮೀಸಲಾತಿ ವರ್ಗೀಕರಣ ಜಾರಿಗೆ ಈಗಾಗಲೇ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರಲಾಗಿದ್ದು, ಶೀಘ್ರದಲ್ಲಿಯೇ ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ವರ್ಗೀಕರಣ ಜಾರಿ ಮಾಡಲಿದ್ದಾರೆ ಎಂದು ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಅವರು ತಿಳಿಸಿದ್ದಾರೆ.
ನಮ್ಮ ಸರ್ಕಾರ ಅವರಿಗೊಂದು ಇದನ್ನು ಕೊಟ್ಟಿದೆ. ಏನು, ಈ ರಾಷ್ಟ್ರದಲ್ಲಿ ಸಮಾನತೆಯನ್ನ ಕಂಡುಕೊಳ್ಬೇಕಂತ 12ನೇ ಶತಮಾನ ಮಾಡಿದಂಥ ನಾಯಕರಿಗೆ ಸಮಾಜದಲ್ಲಿ ಸಮಾನತೆಯನ್ನು ಮಾಡಿದ್ರೆ ಸಂಸ್ಕೃತದ ನಾಯಕರು ಅಂತ ಅದನ್ನು ಬಿರುದು ಕೊಟ್ಟಿದೆ. ಆದ್ದರಿಂದ ಇಂಥ ಮಹಾನ್ ಚೇತನಗಳು ಈ ದೇಶದಲ್ಲಿ ಕೆಲಸ ಮಾಡ್ತಾರೆ. ಗಾಂಧೀಜಿ,
ಹಂಗೆಲ್ಲ ತಿನ್ನಲ್ಲ.
ಸುಭಾಷ್ ಚಂದ್ರ ಫುಲೆ ಮತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂಥ ಮಹಾನ್ ಚೇತನಗಳು ಇವತ್ತು ಇದಕ್ಕೆ ಕೆಲಸ ಮಾಡ್ತಾರೆ.
Chintamani ತಾಲೂಕು ಶ್ರೀ ಕ್ಷೇತ್ರ ಕೈವಾರದಲ್ಲಿನ ದಬ್ಬಕುಂಟೆ ಶ್ರೀ ಆಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಸಂಗೀತ ಮತ್ತು ನೃತ್ಯ ಅಕಾಡೆಮಿಯಿಂದ ಕರ್ನಾಟಕ ಸರ್ಕಾರದ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಕೈವಾರದ ನಾದಸು ದಾಸರ ಸಂಚಾಲಕ ವಾನರಾಸಿ ಬಾಲಕೃಷ್ಣ ಭಗವತರ್ ಚೆನ್ನೈನ Global Human Peace University Social Leader Conference ವತಿಯಿಂದ ಗೌರವ ಡಾಕ್ಟರೇಟ್ ಪಡೆದಿರುವ ಶ್ರೀ ಕ್ಷೇತ್ರ ಕೈವಾರದ ಆಸ್ಥಾನ ಗಾಯಕರಾಗಿ ಸೇವೆ ಸಲ್ಲಿಸುತ್ತಿರುವ ಆವಗಾನಹಳ್ಳಿ ಡಾಕ್ಟರ್ ಎಎಲ್ ವೆಂಕಟೇಶ್ ಹಾಗೂ ತಮಟೆ ಕಲೆ ವಾದನದಲ್ಲಿ ವಿವಿಧ ರಾಜ್ಯಗಳಲ್ಲಿ ತನ್ನ ಪ್ರತಿಭೆಯನ್ನ ಪ್ರದರ್ಶಿಸಿ ಸಮಾಜಕ್ಕೆ ಅಪಾರ ಸೇವೆಯನ್ನ ಸಲ್ಲಿಸಿರುವ ಮಾದಿಗ ದಂಡೋರದ ಕಲಾಮಂಡಲಿ ರಾಜ್ಯಾಧ್ಯಕ್ಷ ಕೈವಾರ ಡಾಕ್ಟರ್ ಎಂ ಶ್ಯಾಮರಾಜ್ ಅವರಿಗೆ ಗೌರವಪೂರ್ವಕ ಸನ್ಮಾನ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಮಾದಿಗ ದಂಡೋರದಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಾದಿಗ ದಂಡೋರದ ರಾಜ್ಯ ಮಹಾ ಪ್ರಧಾನ ಕಾರ್ಯದರ್ಶಿ ಜಂಗಮ ಶೀಗೆಹಳ್ಳಿ ದೇವರಾಜ್, ಸಮಾಜ ಸೇವಕ ಹಾಗೂ ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷ ಹೂಡಿ ರಾಮಚಂದ್ರ, ಬಿಎಸ್ಎಸ್ ರಾಜ್ಯಾಧ್ಯಕ್ಷ ಡಾಕ್ಟರ್ ವಿ ಅಮರ್, ಕೈವಾರ ಕ್ಷೇತ್ರದ ವ್ಯವಸ್ಥಾಪಕ ಲಕ್ಷ್ಮೀನಾರಾಯಣ, ಆಟೋ ಕೃಷ್ಣ, ಚಲಪತಿ ಕೋದಂಡ ಸೇರಿದಂತೆ ಎಲ್ಲಾ ಮಾದಿಗ ದಂಡೋರದ ಪದಾಧಿಕಾರಿಗಳು ಮತ್ತಿತರರು ಇದ್ದರು.